ಅವರು ನಮ್ಮ ಸ್ನೇಹಿತರೆ, ಅವ್ರನ್ನೇ ನಿಲ್ಲಿಸಬೇಕು ಅಂದ್ರೆ ನಿಲ್ಲಿಸೋಣ ಬನ್ನಿ. ಅವರೇ ನಿಲ್ಲಬೇಕು ಅನ್ನೋ ಆಸೆ ಇದ್ರೆ ಚರ್ಚೆ ಮಾಡೋಣ, ಅವ್ರನ್ನೇ ನಿಲ್ಲಿಸ್ಬೇಕು ಅಂದ್ರೆ ನಿಲ್ಲಿಸೋಣಂತೆ. ದ್ವೇಷ ನಾವು ಅವರು ಅಣ್ಣ ತಮ್ಮದ ಥರ ಹೋಗ್ಬೇಕಲ್ವಾ? ಪಾಪ ಯಾರ್ಯಾರೋ ಅವ್ರ ಮನಸ್ಸಿನ ಮೇಲೆ ಇನ್ನೂ ಅವ್ರಿಗೂ ಎಂಗೇಜು, ಪಾಪ ಮಾತನಾಡ್ತಾರೆ, ಮಾತಿನ ಬಿರುಸು. ನಮ್ಮ ಅವನೊಬ್ಬ ನಮ್ಮ ತಮ್ಮ ಅಲ್ವೇ, ಕೂತು ಸರ್ ಮಾಡೋಣಂತೆ, ಅದೇನು ಸಮಸ್ಯೆ ಇಲ್ಲ.
ನಾವು ಅಣ್ಣ ತಮ್ಮಂದಿರಿದ್ದಾಗೆ ಒಟ್ಟಿಗೆ ಹೋಗಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ.
ನಂಗೆ ಗೊತ್ತಿಲ್ಲ, ಅದನ್ನು ಗಮನಿಸ್ತೀನಿ.
ಅಲ್ಲಿ ಅಲಯನ್ಸ್ ಆಗಿರೋದ್ರಿಂದ ಆ ಅರ್ಥದಲ್ಲಿ ಹೇಳಿದ್ದಾರೆ ಅವ್ರು ಅಣ್ಣ ತಮ್ಮಂದಿರಿದ್ದಾಗೆ.
ಇಲ್ಲ, ಗಮನಿಸ್ತೀನಿ, ಗೊತ್ತು ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ಗಮನಿಸ್ತೀನಿ. 23ರಲ್ಲಿ ಏನಾಗಿದ್ರು ಪ್ರೀತಮ್ ಗೌಡರು, ಇವಾಗ ಏನಾಗಿದ್ದಾರೆ, ಮತ್ತು 28ಕ್ಕೆ ಏನಾಗ್ತಾರೆ ಗೊತ್ತಿರಲ್ಲ. ಹಂಗಾಗಿ ಸುಮ್ಮನೆ ಒಂದೊಂದು ನಿಮಿಷಕ್ಕೂ ನಾನು ಮಾತಾಡೋದನ್ನು ನಾನು ಅದನ್ನು ಏನು ಅನ್ನೋದನ್ನು ಗಮನಿಸ್ಬೇಕಲ್ಲ. ಯಾರಿಗೆ ಹೇಳಿದ್ದಾರೆ, ಯಾವ ವ್ಯಕ್ತಿಗೆ ಹೇಳಿದ್ದಾರೆ, ಏನು ವಿಚಾರ, ಏನು ಸಂಬಂಧ ಅಂತೇಳಿ ನೋಡ್ಬೇಕಲ್ಲ. ಹಂಗಾಗಿ ನಾನು ನೋಡದೆ ಏನನ್ನೂ ಹೇಳೋದು ತಪ್ಪಾಗುತ್ತೆ.
ಪ್ರೀತಮ್ ಗೌಡ್ರು ಉತ್ಸಾಹದಲ್ಲಿ ಯುವಕರಿದ್ದಾರೆ, ಸ್ವಲ್ಪ ಉತ್ಸಾಹದಲ್ಲಿ ಮಾತಾಡ್ತಾರೆ, ಅವ್ರನ್ನ ಕೂತು ನಾವೆಲ್ಲ ಮಾತಾಡಿ ಸರಿ ಮಾಡ್ಕೊಳ್ತೀವಿ.
ಉತ್ಸಾಹದಲ್ಲಿ 23ರಲ್ಲಿ ಬಂದು ಪ್ರೀತಮ್ ಗೌಡನ ಸೋಲ್ಸಿ ಅಂತ ಹೇಳಿದಾಗಲೂ ಹಾಸನ ಜನ 78,000 ಓಟ್ ಹಾಕಿದ್ದಾರೆ. 78,000 ಪ್ರೀತಮ್ ಗೌಡನ ಪರವಾಗಿ ಅವ್ರ ವಿರುದ್ಧವಾಗಿ ಬಿದ್ದಿರೋಂಥ ಮತಗಳು ಅನ್ನೋದನ್ನು ಮಾತ್ರ ಅವ್ರ ಮನಸ್ಸಲ್ಲಿ ಇಟ್ಕೊಳ್ಳಿ. 84,000 ಅವ್ರ ಅಭ್ಯರ್ಥಿ ಏನು ತಗೊಂಡಿದ್ದಾರೆ ಆ ಬೂತ್ಗಳನ್ನ ಪಟ್ಟಿ ಇಟ್ಕೊಂಡಿರೋಕ್ಕೆ ಹೇಳಿ. ಆ 84,000ದಲ್ಲಿ ಈಗ 44,000 ಎಲ್ಲೋ ಕೂತಿದೆ ಅನ್ನೋದನ್ನು ಒಂದ್ಸಲಿ ಅವ್ರು ನೋಡಿಬಿಟ್ರೆ ಪ್ರೀತಮ್ ಗೌಡನ ಶಕ್ತಿ ಏನು, ಅವರು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಗೆಲ್ಸ್ಕೊಂಡಿದ್ದಾರೆ, ಆ ಎರಡೂ ಶಕ್ತಿ ಅರ್ಥ ಆಗ್ಬಿಡುತ್ತೆ. ಆಮೇಲೆ ಉಳಿದಿದ್ದನ್ನು ನಮ್ಮ ಪಕ್ಷದ ಹಿರಿಯರು ಮಾತಾಡ್ತಾರೆ. ಯಾಕೆ ಈಗ ಅಭ್ಯರ್ಥಿ ಗೆದ್ದಿರೋದು ಅವ್ರು ಗೆಲ್ಲಿ ಅಂತ ಓಟ್ ಹಾಕಿಲ್ಲ, BJP ಸೋಲ್ಬೇಕು ಅಂತ ಬೇರೆಯವ್ರು ಯಾರೋ ಮನ್ಸು ಮಾಡಿ ಓಟ್ ಹಾಕಿರೋದ್ರಲ್ಲಿ ಗೆದ್ದಿರೋಂಥದ್ದು. ನನಗೆ ಬಂದಿರೋ ಮತಗಳು ಪ್ರೀತಮ್ ಗೌಡನ್ ಗೆಲ್ಸ್ಬೇಕು ಅಂತ ಬಂದಿರೋ ಮತಗಳು, ಮತ್ತು ಅವ್ರು ಸೋಲ್ಸಿ ಅಂತ ಹೇಳಿದಾಗಲೂ ಬಂದಿರೋ ಮತಗಳು. ಹಂಗಾಗಿ ನಾನು ಉತ್ಸಾಹದಲ್ಲಿ ಮಾತಾಡೋದಿಲ್ಲ, ನನ್ನ ಕೆಲಸ ಮಾತಾಡುತ್ತೆ. ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರು ಬಂದು ಸೋಲ್ಸಿ ಅಂತ 3-4 ಸಲ ಬಂದು ಹೇಳಿದಾಗಲೂ ನಂಗೆ 78,000 ಓಟ್ ಹಾಕಿದ್ದಾರೆ ಅಂತೇಳಿ ಹೇಳಿದರೆ ಪ್ರೀತಮ್ ಗೌಡ್ರು ಒಂದು ಶಕ್ತಿ ಏನು ಅನ್ನೋದು ಹಾಸನಲ್ಲಿ ಬಹುಶಃ ಅವ್ರಿಗೆ ಅರ್ಥ ಆಗಿರುತ್ತೆ. ಅವ್ರು 84,000ದಲ್ಲಿ 44,000 ಓಟ್ ಎಲ್ಲೋಗಿದೆ ಅಂತೇಳಿ ಹೇಳಿ ಫಸ್ಟು ಅವರು ಕೂತು ಮಾತಾಡ್ಕೊಂಡ್ರೆ, ಅವ್ರ ಶಾಸಕರು ಯಾರು ಗೆಲ್ಸ್ಕೊಂಡಿದ್ದಾರೆ ಅವರು ಕೂತು ಮಾತಾಡ್ಕೊಂಡ್ರೆ ಬಹುಶಃ ಅಲ್ಲಿಂದ ಪ್ರಾರಂಭ ಆದರೆ ಒಳ್ಳೆಯದು. ನನ್ನ ಹತ್ರ ಕೂತು ಮಾತನಾಡೋದಕ್ಕಿಂತ 84,000 ಇವಾಗ ಎಷ್ಟು ಸಾವಿರ ಆಗಿದೆ ಅನ್ನೋದನ್ನು ಒಂದ್ಸಲಿ ಆತ್ಮಾವಲೋಕನ ಮಾಡ್ಕೊಬಿಟ್ಟು ನೋಡಿದ್ರೆ ಉಳಿದಿದ್ದೆಲ್ಲದಕ್ಕೂ ಉತ್ತರ ಸಿಕ್ಕೋಗ್ಬಿಡುತ್ತೆ.
ಈಗ ನಿಮ್ಮನ್ನು ತಮ್ಮ ಅಂತ ಸ್ವೀಕಾರ ಮಾಡಿದ್ದಾರೆ ಸರ್, ನಮ್ಮ ಬ್ರದರ್ ಅಂತ ಹೇಳಿ ಮಾತಾಡಿದ್ದಾರೆ.
ಇಲ್ಲ, 23ರಲ್ಲಿ ಸೋಲ್ಸಿ ಅಂತ ಹೇಳಿದ್ದಾರೆ, ಈಗ ತಮ್ಮ ಅಂದಿರ್ತಾರೆ, 28ಕ್ಕೆ ಏನಂತ ನನಗೆ ಗೊತ್ತಿರಲ್ಲ. ಹಂಗಾಗಿ ನಾನು ಅದ್ರ ಬಗ್ಗೆ ಏನೂ ಕಮೆಂಟ್ ಕೊಡೋದಿಲ್ಲ. ರಾಜಕಾರಣದಲ್ಲಂತೂ ಅಣ್ತಮ್ಮ ಆಗೋಕ್ಕಲ್ಲ, ಇನ್ನು ಬೇರೆ ರೀತಿಲಿ ತಮ್ಮನ ಪಕ್ಕದಲ್ಲೇ ಕೂರಿಸ್ಕೊಂಡಿರ್ತಾರೆ, ಅವ್ರ ತಮ್ಮನ ಹತ್ರ ಮಾತಾಡ್ಕೊಳ್ಳಿ, ಅವ್ರದ್ದು ಏನಿದೆ ಅವ್ರ ಶಕ್ತಿ ಅವ್ರದ್ದನ್ನು ನೋಡಲಿ. ನಮ್ಮ ಶಕ್ತಿ BJP ಶಕ್ತಿ ಏನಿರುತ್ತೆ ಅದನ್ನು ನಮ್ಮ ಹಿರಿಯರು, ನಮ್ಮ ಪಕ್ಷ ಏನು ತೀರ್ಮಾನ ಮಾಡುತ್ತೆ, ನಮ್ಮ ಯಡಿಯೂರಪ್ಪ ಸಾಹೇಬರು, ನಮ್ಮ ನಾಯಕರು. ನಾನು ಇವತ್ತು ರಾಜಕೀಯದಲ್ಲಿ ಏನಾದ್ರು ಶಕ್ತಿಯುತವಾಗಿ ಬೆಳೆದಿದ್ದೀನಿ ಅಂತೇಳಿ ಹೇಳಿದ್ರೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಆಶೀರ್ವಾದ. ನಮ್ಮ ನಾಯಕರು ಏನು ಹೇಳ್ತಾರೆ, ನಮ್ಮ ರಾಜ್ಯಾಧ್ಯಕ್ಷ ಏನು ಮಾರ್ಗದರ್ಶನ ಕೊಡ್ತಾರೆ, ಆ ಪ್ರಕಾರ ಕೆಲಸಗಳನ್ನ ಮಾಡ್ತೀವಿ.
ಮೈತ್ರಿಯ ಜೊತೆಗೆ ಈ.